ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರೇ, ನಿಮಗೊಂದು ವಿಷಯ ಹೇಳ್ಬೇಕು. ಈ ಮಶಮ್ ಗುಡಿ ಒಂದು ಚಿಕ್ಕ, ಆ ತೆಲುಗಿನಲ್ಲಿ ದದ್ದಿಲ್ಮು ಅಂತಾರೆ, ಒಂದು ಚಿಕ್ಕ ದದ್ದಿಲ್ಮದಲ್ಲಿ ನೆಲೆಸಿದ್ರು. ಆವಾಗ ನಮ್ಮ ಭಾಗದ ನಾಯಕರಾದಂತ ರಾಜೇಂದ್ರ ಗೌಡರು ಟಿ ಪಿ ಎಸ್ ಮೆಂಬರ್ ಆಗಿದ್ರು. ಅವಾಗ ನಮ್ಮ ಬಿ ಎಂ ಅವರವರು ಬಂದು ಕೇಳಿದಾಗ, ಯಾವ್ದಾದ್ರು ಒಂದು ಸ್ಕೀಮಲ್ಲಿ ಈ ದೇವಸ್ಥಾನ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ನಾವು ಕೇಳ್ಕೊಂಡಾಗ, ಅವರ ಒಂದು ಅನುದಾನದಲ್ಲಿ ಅವರ ಕೈಲಾದಷ್ಟು ಫಸ್ಟ್ ನಮ್ಮ ಕೋಡಹಳ್ಳಿ ಗ್ರಾಮಕ್ಕೆ ಅವರ ಅನುದಾನವನ್ನು ನೀಡಿ, ಅವರ ಒಂದು ಜ್ಞಾಪಕಾರ್ಥವಾಗಿ ಅವರ ಒಂದು ಮನಸ್ಸು ಮಾಡಿ ಆ ದೇವಸ್ಥಾನಕ್ಕೆ ಎಷ್ಟು ಅನುದಾನ ಕೊಟ್ಟರು. ತದನಂತರ ನಾನು ಟಿ ಪಿ ಎಸ್ ಮೆಂಬರ್ ಆದಾಗ ಒಂದು ಐವತ್ತು ಸಾವಿರ ರೂಪಾಯಿ ಅನುದಾನವನ್ನ ಟಿ ಪಿ ಎಸ್ ನಲ್ಲಿ ಹಾಕಿ ಅವ್ರಿಗೆ ಈ ಒಂದು ಆ ಮಶಮ್ಮ ದೇವರ ಗುಡಿಯನ್ನ ಇನ್ನ ಕೈಲಾಸ ದಾನಿಗಳಿದ್ದಾರೆ, ಮಾಡಿಕೊಟ್ಟಿವಿ.
ದರ್ಶನ್.
ನಿನ್ನೆ ಕೆಲವು ನಾಯಕರು ಹೇಳ್ತಾ ಇದ್ರು, ಪಾಪ ಗುಡಿಪಲ್ಲಿ ಪಂಚಾಯತಿಗೆ ಏನೋ ಮಾಡ್ಬಿಟ್ಟಿದೀವಿ ಅಂತ. ಅದು ತಪ್ಪು. ದಯವಿಟ್ಟು ಎಲ್ಲ ಯುವಕರು ಕೇಳಬೇಕು. ಈ ಗುಡಿಪಲ್ಲಿ ಪಂಚಾಯತಿಯಲ್ಲಿ ಏನಾದರೂ ಮಾಡ್ಬೇಕಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದವರು, ನಮ್ಮ ರಾಜೇಂದ್ರ ಗೌಡ ಒಂದು ನೇತೃತ್ವದಲ್ಲಿ, ನಮ್ಮ ಸುಬ್ಬರೆಡ್ಡಿ ಅವರ ನೇತೃತ್ವದಲ್ಲಿ ಏನಾದ್ರೂ ಮಾಡ್ಬೇಕಂದ್ರೆ ಈ ಮಾರಪ್ಪ ಮಾಡಿರೋದು.
ನಾಗೇಶ್ ರಾಮಕೃಷ್ಣ ಸರ್, ಬನ್ನಿ ಸರ್.
ಈ ಜಿ ಕೋಡಲ್ಲಿ ಗ್ರಾಮದಲ್ಲಾಗ್ಲಿ, ಕಲ್ಲರ್ಸ್ನಲ್ಲಿ ಗ್ರಾಮದಲ್ಲಾಗ್ಲಿ, ನಾಗೇನಹಳ್ಳಿ ಗ್ರಾಮದಲ್ಲಾಗ್ಲಿ, ಗುಡಿಪಲ್ಲಿ ಗ್ರಾಮದಲ್ಲಾಗ್ಲಿ, ನಮ್ಮ ಪಂಚಾಯತಿಯ ಹದಿಮೂರು ಗ್ರಾಮಗಳೆಲ್ಲ ಏನಾದ್ರೂ ಮಾಡಬೇಕು, ಕಾಂಗ್ರೆಸ್ ಪಕ್ಷ ಏನಾದ್ರೂ ಮಾಡಬೇಕು ಅಂತಿದ್ರೆ ಆ ಒಂದು ಘನತೆ ಕಾಂಗ್ರೆಸ್ ಪಕ್ಷಕ್ಕೆ ದೊರೆಯುತ್ತೆ.
ಬನ್ನಿ ಸರ್.
ನೀವೆಲ್ಲರೂ ಸಹಕಾರ ಮಾಡಿದ್ದೀರಾ. ಈ ಒಂದು ಇದು ದೇವಸ್ಥಾನದ ವೇದಿಕೆ, ದಯವಿಟ್ಟು ಅನ್ಯಥಾ ಭಾವಿಸಬೇಡಿ. ಏನಾದ್ರೂ ಮಾಡ್ಬೇಕಂದ್ರೆ ಇವತ್ತು ಗುಡಿಪಲ್ಲಿ ಗ್ರಾಮದಿಂದ ಕಲರ್ಸ್ ನಲ್ಲಿ ಕೋಡಹಳ್ಳಿಗೆ ಟಾರ್ ರೋಡ್ ಹಾಕ್ಬೇಕಂದ್ರೆ ನಮ್ಮ ಸನ್ಮಾನ್ಯ ನಾಗೇಶ್ ಸಾಹೇಬ್ರು ಅವರು ಮಿನಿಸ್ಟರ್ ಆಗಿದ್ದಾಗ ಎಪ್ಪತ್ನಾಲ್ಕು ಲಕ್ಷ ರೂಪಾಯಿ ಒಂದು ಅನುದಾನವನ್ನು ಕೊಟ್ಟು ಈ ಒಂದು ಗ್ರಾಮಕ್ಕೆ ಟಾರ್ ರೋಡ್ ಹಾಕಿದ್ದೀವಿ, ಐಮ್ಯಾಕ್ಸ್ ಲೈಟ್ಸ್ ಹಾಕಿಸಿದ್ದೀವಿ. ಇವೆಲ್ಲವೂ ಸಹ ದಯವಿಟ್ಟು ಸಹಕಾರ ಮಾಡಿದ್ದಕ್ಕೆ ಈ ಒಂದು ಅನುಕೂಲ ಆಯುಷ್ ಪಕ್ಷದಿಂದ ಸಾಧ್ಯ ಅಂತ ನೀವೆಲ್ಲರೂ ಅರಿತು ದಯವಿಟ್ಟು ನಿಮಗೆಲ್ರಿಗೂ ಸಹಕಾರ ಬೇಕಂತ ಕೋರುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.